ಹೊನ್ನಾವರ ತಾಲೂಕಿನ ಕರ್ಕಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನಡುಚಿಟ್ಟೆ ಭಾಗದ ಹೆದ್ದಾರಿ ಪಕ್ಕದಲ್ಲಿ ತ್ಯಾಜ್ಯಗಳ ಡಂಪಿಂಗ್ ಯಾರ್ಡ್ ನಿರ್ಮಾಣವಾಗಿದ್ದು, ಶೀಘ್ರ ತ್ಯಾಜ್ಯಗಳ ವಿಲೇವಾರಿ ಕೈಗೊಳ್ಳುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ.
ಹೊನ್ನಾವರ ತಾಲೂಕಿನ ಕರ್ಕಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನಡುಚಿಟ್ಟೆ ಭಾಗದ ಹೆದ್ದಾರಿ ಪಕ್ಕದಲ್ಲಿಯೇ ಕಸದ ರಾಶಿ ಬೀಳುವಂತಾಗಿದೆ. ಈ ಭಾಗದಲ್ಲಿ ಕರ್ಕಿ ಗ್ರಾಮ ಪಂಚಾಯತ್ನಿಂದ ಪ್ರತಿನಿತ್ಯ ಮನೆ ಮನೆಗಳ ಕಸ ಸಂಗ್ರಹ ಕಾರ್ಯ ಸಮರ್ಪಕವಾಗಿ ನಡೆಯದೆ ಇರುವ ಕಾರಣಕ್ಕೆ ಈ ಭಾಗದಲ್ಲಿ ಕಸ ಎಸೆಯುವಂತಾಗಿದೆ. ಇದರಿಂದ ನಡುಚಿಟ್ಟೆ ಭಾಗದ ಹೆದ್ದಾರಿ ಪಕ್ಕದಲ್ಲಿಯೇ ತ್ಯಾಜ್ಯಗಳ ಡಂಪಿಂಗ್ ಯಾರ್ಡ್ ನಿರ್ಮಾಣವಾಗಿ ಸ್ಥಳೀಯರಿಗೆ ತೊಂದರೆಯಾಗಿದೆ. ಇನ್ನು ಕೆಲ ದಿನಗಳಲ್ಲಿ ಮಳೆಗಾಲ ಆರಂಭವಾಗಲಿದ್ದು, ಈ ತ್ಯಾಜ್ಯಗಳು ಇಲ್ಲಿಯೇ ಕೊಳೆತು ಗಬ್ಬು ದುರ್ನಾತ ಹೊರಸೂಸುವ ಜೊತೆಗೆ ಸ್ಥಳೀಯ ಆರೋಗ್ಯಕರ ವಾತಾವರಣವನ್ನು ಕೆಡಿಸುವ ಸಾಧ್ಯತೆ ಇದೆ. ಅಲ್ಲದೆ ಜಾನುವಾರುಗಳು ಪ್ಲಾಸ್ಟಿಕ್ ತಿಂದು ಸಾಯುವ ಸಾಧ್ಯತೆಯೂ ಅಧಿಕವಾಗಿದೆ ಮತ್ತು ಪಕ್ಷಿ, ಬೀದಿ ನಾಯಿಗಳು ತ್ಯಾಜ್ಯಗಳನ್ನು ಎಳೆದಾಡಿ ಚೆಲ್ಲಾಪಿಲ್ಲಿ ಮಾಡುವುದರಿಂದ ಸ್ಥಳೀಯ ಪರಿಸರ ಕೂಡ ಗಲೀಜಾಗುವಂತಾಗಿದೆ. ಹಾಗಾಗಿ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಈ ಬಗ್ಗೆ ಗಮನಹರಿಸಿ ತ್ಯಾಜ್ಯಗಳ ವಿಲೇವಾರಿಗೆ ಸೂಕ್ತ ಕ್ರಮ ವಹಿಸಬೇಕೆಂದು ಸ್ಥಳೀಯರಾದ ನಿವೃತ್ತ ಶಿಕ್ಷಕ ಜಿಎಂ ನಾಯ್ಕ್, ಗೋವಿಂದ ಭಟ್, ಸಂತೋಷ್, ಗಿರೀಶ್ ರಾಯ್ಕರ್ ಇತರರು ಆಗ್ರಹಿಸಿದ್ದಾರೆ.
R M Naik teacher, retired teacher. ಇದು ನಡಿಚಿಟ್ಟೆ ವಾರ್ಡು. ಈ ಮೆಂಬರು ಸಾಧನ ನಾಯ್ಕಳ್ಳಿ. ಇಲ್ಲಿ ಪಿ ಡಿ ಅವರು ಯಾರೂ ಬರೋದಿಲ್ಲ, ಚೊಕ್ಕ ಮಾಡೋದಿಲ್ಲ.
ಚೊಕ್ಕ ಮಾಡೋದಿಲ್ಲ. ಹಾಂ
ಇನ್ನೂ ವಿಸಿಟ್ ಯಾರೂ ಕೊಟ್ಟಿಲ್ಲ.
ಹಾಂ
ಕಸ ತುಂಬೋಗದೆ ಕೊಬ್ಬು ನಾರ್ತಾ ಇದೆ, ಬಕೆಟ್ ಏನು ಕೊಟ್ಟಿಲ್ಲ.
ಓಕೆ. ಹಾಂ, ಮತ್ತೆ
ಹಾಗಾಗಿ ಕೂಡಲೇ ತಕ್ಷಣ ಇದನ್ನು ಸ್ವಚ್ಛ ಮಾಡಿಸ್ಬೇಕು. ಇಲ್ಲದೇ ಇದ್ದರೆ ನಾವು ಡಿ ಸಿಗೆ ರಿಪೋರ್ಟ್ ಮಾಡ್ತೇವೆ.
ಕರ್ಕಿ ಗ್ರಾಮದವರು, ನಡಿಚಿಟ್ಟೆ ವಾರ್ಡ್. ಈ ಏರಿಯಾದಲ್ಲಿ ನಮಗೆ ಪ್ರತಿ ದಿವಸ ಇದು ಎಲ್ಲರೂ ಊರಿನವರೆಲ್ಲ ಬಂದು ಇಲ್ಲಿ ಕಸ ಹಾಕ್ತಾರೆ. ಇದೇ ರೋಡಲ್ಲಿ ನಾವು ಒಂಬತ್ತು ವರ್ಷದಿಂದ ಓಡಾಡ್ತಾ ಇದ್ದೀವಿ. ನಮ್ಮ ಮನೆಯೂ ಇರೋದಿಲ್ಲೇ. ಆದರೆ ಇಲ್ಲಿ ಸ್ವಚ್ಛ ಮಾಡೋರು ಯಾರೂ ಇಲ್ಲ, ಕೇಳೋರು ಇಲ್ಲಿ ಯಾರೂ ಇಲ್ಲ, ಪಿ ಡಿ ಒನೂ ಬರೋದಿಲ್ಲ.
ಪಿ ಡಿ ಒ ಬರೋದಿಲ್ಲ ಅಂತ ಹಾಂ,
ಇದಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು.
ಸಿ ಸಿ ಕ್ಯಾಮ್ರಾ ಅಳವಡಿಸಿ.
ಅದರ ಬಗ್ಗೆ ನಾವು ಹೇಳಿ ಆಗಿದೆ, ಆದರೆ ಯಾರೂ ಅದಕ್ಕೆ ಸ್ಪಂದಿಸ್ತಾ ಇಲ್ಲ ಯಾರೂ.
ಆದ್ರೂ ಕ್ಯಾರ್ ತಗೊಳ್ಳೋದಿಲ್ಲ.
ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಆಗ್ನೇಲ್ ರೊಡ್ರಿಗಸ್ ಅವರು, ನಡುಚಿಟ್ಟೆ ಗ್ರಾಮಕ್ಕೆ ಪಂಚಾಯತ್ನವರು ಕೇವಲ ಟ್ಯಾಕ್ಸ್ ವಸೂಲಿ ಮಾಡಲು ಮಾತ್ರ ಬರುತ್ತಾರೆ, ಸ್ವಚ್ಛತೆ ಬಗ್ಗೆ ಗಮನ ಹರಿಸುವುದಿಲ್ಲ. ಹಾಗಾಗಿ ಈ ಬಗ್ಗೆ ಜಿಲ್ಲಾ ಪಂಚಾಯತ್ ಸಿಇಒ ಈಶ್ವರ್ ಖಾಂದು ಅವರಿಗೆ ದೂರು ನೀಡಲಾಗಿದೆ ಎಂದು ತಿಳಿಸಿದರು.
ಈ ಕರ್ಕಿದ ಇದು ಯಾವುದು ಇದು ನಡುಚಿಟ್ಟ ಇದು. ಇಲ್ಲಿ ಏನಾಗಿದೆ ಕೇಳಿದ್ರೆ, ಈ ಗ್ರಾಮದಲ್ಲಿ ಈ ಗ್ರಾಮದ ಬಹಳಷ್ಟು ಜನ ಇದ್ದಾರೆ. ಅಂದ್ರೆ ಅವ್ರಿಗೆ ಪಿ ಡಿ ಒಂದು ಬಕೆಟ್ ಕೊಡ್ಲಿಲ್ಲ ಒಂದು. ಮತ್ತೆ ಇಲ್ಲಿ ಯಾರೋ ತಂದು ಇಲ್ಲಿ ಎಲ್ಲ ಕಸ ಹಾಕ್ತಾರೆ. ಇಲ್ಲಿ ಈ ಪಿ ಡಿ ಒ ಯಾವ್ದಕ್ಕೂ ಬರುದಿಲ್ಲ ಅಂತ ಮತ್ತೆ ಗಾಡಿ ಕೊಟ್ಟರೆ ಸಿಬ್ಬಂದಿಗಳೆಲ್ಲ ಕೊಟ್ಟಿದ್ದಾರೆ. ಇಲ್ಲಿ ಯಾವುದೋ ಒಂದು ಕೇರ್ ಮಾಡ್ತಾ ಇಲ್ಲ. ಮತ್ತೇನಾಗಿದೆ ಕೇಳಿದ್ರೆ, ಇಲ್ಲೊಂದು ಅವರು ಒಂದು ಇದು ಸಿ ಸಿ ಕ್ಯಾಮ್ರಾ ಅಳವಡಿಸ್ಬೇಕು, ಬರುದು ಕಸ ಹಾಕುದು. ಮತ್ತೆ ಇಲ್ಲಿ ಏನಾಗಿದೆ ಕೇಳಿದ್ರೆ, ನಮ್ಮ ಎಷ್ಟೋ ಮಂದಿ ಇಲ್ಲಿ ನಿವೃತ್ತ ಶಿಕ್ಷಕರು ಇದ್ದಾರೆ, ಅವ್ರಿಗೆಲ್ಲ ಬಹಳ ಒಂದು ಸಮಸ್ಯೆ ಆಗ್ತಿದೆ.
ಎಲ್ಲ ಎಜುಕೇಟೆಡೇ ಇದ್ದವರು.
ಹಾಗಾಗಿ ನೀವು ಇಲ್ಲಿ ಮತ್ತು ಬಹಳಷ್ಟು ಮನೆಗಳಿದೆ, ಆಗ ಆದಷ್ಟು ಬೇಗ ಇದು ನೀವು ಸ್ವಚ್ಛ ಮಾಡಬೇಕು. ಇಲ್ಲಾಂದ್ರೆ ನಾನು ಅದು ಜಿಲ್ಲಾ ಪಂಚಾಯತ್ ಸಿ ಈಶ್ವರ್ ಖಾನ್ ದೂರು ಕೊಡ್ತಾ ಇದ್ದೇನೆ.
Canara plus news, Honnavar.